ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದಲ್ಲಿ ಮಾಡುವ ಸ್ನಾನ, ದಾನ ಮತ್ತು ಯಾವ ದೇವ್ರನ್ನ ಆರಾಧಿಸಬೇಕು ಮತ್ತು ಮಾಘ ಮಾಸದ ಮಹತ್ವ ಏನು, ಹಾಗೆ ಯಾವಾಗ ಶುರು ಆಗುತ್ತೆ ಈ ಮಾಘ ಮಾಸ, ಹಾಗೆ ಯಾವಾಗ ಮುಕ್ತಾಯ ಆಗುತ್ತೆ. ಆಲ್ರೆಡಿ ಎಷ್ಟೋ ಜನ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಈ ಪೂಜೆನ ಶುರು ಮಾಡಿರ್ತಾರೆ. ಇನ್ನು ಕೆಲವರು ಬರೋ ಅಮಾವಾಸ್ಯೆಗೆ ಶುರು ಮಾಡೋಣ ಅಂತ ಇರ್ತಾರೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದ ಮಹತ್ವವನ್ನು ತಿಳ್ಕೊಳ್ಳೋಣ. ಇದೇ ಜನವರಿ 2025 30ನೇ ತಾರೀಕು ಮಾಘಮಾಸ ಪ್ರಾರಂಭ ಆಗುತ್ತೆ. ಹಾಗೆ ಫೆಬ್ರವರಿ 28ನೇ ತಾರೀಕು ಮಾಘಮಾಸ ಮುಕ್ತಾಯ ಆಗುತ್ತೆ. ಜನವರಿ 2025 30ರಂದು ಮೌನಿ ಅಮಾವಾಸ್ಯೆ ಮುಕ್ತಾಯ ಆದ ನಂತರ ಮಾಘ ಮಾಸವು ಆರಂಭ ಆಗುತ್ತೆ. ಈ ಒಂದು ತಿಂಗಳು ಅತ್ಯಂತ ಪವಿತ್ರ ಅಂತಲೇ ಹೇಳ್ಬೋದು. ಈ ಮಾಘ ಮಾಸದಲ್ಲಿ ಕೆಲವೊಂದು ನಿಯಮಗಳನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು. ಇದರಿಂದ ನಾವು ಸಾಕಷ್ಟು ಫಲಗಳನ್ನು ಪಡಿಬೋದು. ಈ ಮಾಘ ಮಾಸದಲ್ಲಿ ಮಾಡುವ ಪೂಜೆಯಿಂದ ಮತ್ತು maghasnana ಮಾಡೋದ್ರಿಂದ ಅನೇಕ ರೀತಿಯ ಶುಭ ಫಲಗಳು ನಮಗೆ ದೊರಕುತ್ತೆ. ಈ ಮಾಘ ಮಾಸದ ಮಹಿಮೆಯನ್ನು ಸ್ವತಃ ಶ್ರೀ ಶಂಕರನೇ ಪಾರ್ವತಿಗೆ ಹೇಳ್ತಾರೆ. ಒಮ್ಮೆ ಪಾರ್ವತಿಯು ಶಿವನನ್ನು ಕುರಿತು ಮಾಘ ಮಾಸದ ಮಹಿಮೆಯ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಆಗ ಶಿವನು ಹೇಳ್ತಾರೆ, ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯನು ಉದಯವಾಗುವ ಮುಂಚೆ ಅಥವಾ ಸೂರ್ಯೋದಯದ ವೇಳೆ ಸ್ನಾನವನ್ನು ಮಾಡಬೇಕು. ಆಗ ಮಾತ್ರ ಮನುಷ್ಯನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿದ ಎಲ್ಲ ರೀತಿಯ ಪಾಪಕರ್ಮಗಳಿಂದ ಹೊರಗಡೆ ಬರ್ತಾರೆ. ಇದರಿಂದ ವೈಕುಂಠ ಪ್ರಾಪ್ತಿ ಆಗುತ್ತೆ ಎಂದು ಶಿವನು ಪಾರ್ವತಿಗೆ ಹೇಳ್ತಾರೆ. ಮಾಘ ಮಾಸದಲ್ಲಿ ಗಂಗಾ ಸ್ನಾನಕ್ಕೆ ಹೆಚ್ಚಿನ ಮಹತ್ವ ಇದೆ. ಮಾಘ ಮಾಸದಲ್ಲಿ ಗಂಗಾ ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಲು ಸಾಧ್ಯ ಆಗಲ್ಲ ಅಂದರೆ ನೀವು ಮನೆಯಲ್ಲೇ ಸ್ನಾನ ಮಾಡುವ ನೀರಿಗೆ ಒಂದಿಷ್ಟು ಗಂಗಾ ಜಲವನ್ನು ಬೆರೆಸ್ಕೊಂಡ್ಬಿಟ್ಟು ಸ್ನಾನ ಮಾಡ್ಬೋದು. ಮತ್ತು ಮಾಘ ಮಾಸದಲ್ಲಿ ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಹೇಳಬೇಕು. ಮಾಘ ಮಾಸದಲ್ಲಿ ಕೆಲಸವನ್ನು ಮಾಡೋದ್ರಿಂದ ಭಗವಾನ್ ವಿಷ್ಣುವಿನ ವಿಶೇಷ ಆಶೀರ್ವಾದ ಸಿಗುತ್ತೆ. ಮತ್ತು ಆ ವ್ಯಕ್ತಿಯ ಜೀವನದಲ್ಲಿ ಯಾವಾಗಲೂ ಕೂಡ ಸಂತೋಷ ಮತ್ತು ಸಮೃದ್ಧಿ ಉಳಿಯುತ್ತೆ ಎನ್ನುವ ನಂಬಿಕೆ ಇದೆ. ಇದೇ ಮಾಘ ತಿಂಗಳಲ್ಲಿ ಎಳ್ಳನ್ನು ಪ್ರತಿದಿನ ಸೇವಿಸಬೇಕು. ಇದರೊಂದಿಗೆ ಎಳ್ಳನ್ನು ನೀರಿನಲ್ಲಿ ಸೇರಿಸ್ಬಿಟ್ಟು ಸ್ನಾನ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಆ ವ್ಯಕ್ತಿಗೆ ಸಾಕಷ್ಟು ಪುಣ್ಯ ಬರುತ್ತೆ. ಇದಲ್ಲದೆ ಮಾಘ ಮಾಸದಲ್ಲಿ ತುಳಸಿಯನ್ನು ಪ್ರತಿದಿನ ಪೂಜಿಸಬೇಕು. ತುಳಸಿಯ ಮುಂದೆ ಬೆಳಗ್ಗೆ ಮತ್ತು ಸಂಜೆ ತುಪ್ಪದ ದೀಪವನ್ನು ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇದಲ್ಲದೆ ನಮ್ಮ ಆರ್ಥಿಕ ಸ್ಥಿತಿಯು ತುಂಬ ಸುಧಾರಿಸುತ್ತೆ. ಈ ಮಾಘ ಮಾಸದಲ್ಲಿ ಬೆಚ್ಚನೆಯ ವಸ್ತುಗಳನ್ನು ದಾನ ಮಾಡಬೇಕು ಅಂತಾರೆ. ಹಾಗೆ ಎಳ್ಳನ್ನು ದಾನ ಮಾಡೋದು ಕೂಡ ತುಂಬಾ ಫಲ ಕೊಡುತ್ತೆ. ಬರೀ ಎಳ್ಳನ್ನು ಕೊಟ್ಟರೆ ಯಾರೂ ಕೂಡ ತಗೊಳ್ಳೋದಿಲ್ಲ. ಅದಕ್ಕೇ ನೀವು ಎಳ್ಳುಂಡೆ ಮಾಡಿಬಿಟ್ಟು ದೇವಸ್ಥಾನದಲ್ಲಿ ಬಂದವ್ರಿಗೆ ಎಲೆ ಅಡಿಕೆ ಜೊತೆ ಒಂದು ಎಳ್ಳುಂಡೆ ಇಟ್ಬಿಟ್ಟು ಕೊಡಿ. ಈ ಒಂದು ಎಳ್ಳನ್ನು ದಾನ ಮಾಡೋದ್ರಿಂದ ತುಂಬಾ ಫಲ ಕೊಡುತ್ತೆ. ಹೀಗೆ ಮಾಡೋದ್ರಿಂದ ಶನಿಯ ಅಶುಭ ಪರಿಣಾಮ ದೂರ ಆಗುತ್ತೆ ಅಂತಾರೆ. ಈ ಸಮಯದಲ್ಲಿ ಶನಿಯು ತನ್ನ ರಾಶಿ ಚಕ್ರವನ್ನು ಬದಲಾಯಿಸ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ವಸ್ತುಗಳನ್ನು ದಾನ ಮಾಡೋದು ತುಂಬಾ ಶುಭ ಫಲ. ಮಾಘ ಮಾಸದಲ್ಲಿ ವಿಷ್ಣು ಸಹಸ್ರನಾಮವನ್ನು ಓದೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದಲ್ಲದೆ ತುಪ್ಪವನ್ನು ಈ ಸಮಯದಲ್ಲಿ ದಾನ ಮಾಡಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ.
ಸೂರ್ಯನಿಗೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡುವುದು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲಿ ತುಪ್ಪ, ಬೆಲ್ಲ, ಕಪ್ಪು ಕಂಬಳಿ, ಭಗವದ್ಗೀತೆ, ಗೋಧಿ ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ಮಾಸದಲ್ಲಿ ನೀವು ವಿಷ್ಣು ಸಹಸ್ರನಾಮವನ್ನು ಎಷ್ಟು ಓದ್ತಿರೋ ಮತ್ತು ಗೀತೆಯನ್ನು ಹೇಳ್ತಿರೋ ಅಷ್ಟು ನಿಮಗೆ ಗುರುವಿನ ಶುಭ ಫಲಗಳು ದೊರೆಯುತ್ತೆ. ಈ ದಿನದಲ್ಲಿ ಗುರುವು ತನ್ನದೇ ಆದ ರಾಶಿಯಲ್ಲಿ ಅತ್ಯಂತ ಮಂಗಳಕರ ಸ್ಥಾನದಲ್ಲಿರ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಪರಿಹಾರವನ್ನು ತಗೊಳ್ಳೋದ್ರಿಂದ ಅಥವಾ ಮಾಡೋದ್ರಿಂದ ನೀವು ಹೆಚ್ಚಿನ ಪ್ರಯೋಜನವನ್ನು ಪಡ್ಕೊತೀರಾ. ಇದೇ ಮಾಘಮಾಸದ ಕುರಿತು ಒಂದು ದಂತಕಥೆಯ ಪ್ರಕಾರ ಗೌತಮ ಋಷಿ ಮಾಘಮಾಸದಲ್ಲಿ ಇಂದ್ರದೇವನನ್ನು ಶಪಿಸ್ತಾರೆ. ಆಗ ಇಂದ್ರದೇವನು ಅವರಲ್ಲಿ ಕ್ಷಮೆ ಕೇಳಿದಾಗ ಗೌತಮ ಋಷಿಯು ಮಾಘಮಾಸದಲ್ಲಿ ಗಂಗಾ ಸ್ನಾನದ ಮೂಲಕ ಪ್ರಾಯಶ್ಚಿತ್ತ ಮಾಡುವಂತೆ ಕೇಳಿದರು. ಆಗ ಇಂದ್ರದೇವನು ಮಾಘಮಾಸದಲ್ಲಿ ಗಂಗೆಯ ಸ್ನಾನ ಮಾಡಿದ್ರು. ಇದಾದ ನಂತರ ಇಂದ್ರದೇವನು ಶಾಪದಿಂದ ಮುಕ್ತರಾಗ್ತಾರೆ. ಅದಕ್ಕಾಗಿಯೇ ಮಾಘ ಪೂರ್ಣಿಮೆ ಮತ್ತು ಅಮಾವಾಸ್ಯೆಯ ದಿನದಂದು ನದಿಗಳಲ್ಲಿ ಸ್ನಾನ ಮಾಡುವುದು ಅತ್ಯಂತ ಪವಿತ್ರ ಅಂತ ಹೇಳ್ತಾರೆ. ಎಲ್ಲರೂ ನದಿ ಅಥವಾ ಸಮುದ್ರದಲ್ಲಿ ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ಕನಿಷ್ಠ ಪಕ್ಷ ಒಂದು ಹಸುವು ನಿಂತಾಗ ಅದರ ಪಾದ ಮುಳುಗುವಷ್ಟು ನೀರಿದ್ರೂ ಸಾಕು, ಅಲ್ಲಿ ಕೂಡ ಸ್ನಾನವನ್ನು ಮಾಡ್ಬೋದು. ಸೂರ್ಯೋದಯದ ವೇಳೆಯಲ್ಲಿ ಕೆರೆ, ಕಾಲುವೆ ಅಥವಾ ಇನ್ಯಾವುದೋ ನೀರಿರುವ ಕೊಳದಲ್ಲೂ ಕೂಡ ಸ್ನಾನ ಮಾಡಿದ್ರೆ ಅದು ಗಂಗಾ ಸ್ನಾನ ಅಥವಾ ಅದು ಪುಣ್ಯ ಸ್ನಾನಕ್ಕೆ ಸಮ ಅಂತ ಹೇಳ್ತಾರೆ. ದಾನ ಧರ್ಮಗಳು ಹೆಚ್ಚಿನ ಫಲ ಸಿಗುತ್ತೆ ಈ ಮಾಘಮಾಸದಲ್ಲಿ ಮಾಡೋದ್ರಿಂದ. ನೀರಿಗೆ ಅರಿಶಿನವನ್ನು ಬೆರೆಸ್ಕೊಂಡು ಸ್ನಾನ ಮಾಡಬೇಕು. ಇದರಿಂದ ಬ್ರಹ್ಮ ಹತ್ಯೆ ದೋಷ ಸಹ ಪರಿಹಾರ ಆಗುತ್ತೆ ಎಂದು ಶಿವನು ಪಾರ್ವತಿಗೆ ಹೇಳ್ತಾರೆ. ಇನ್ನೂ ಕೆಲವು ಕಾರಣಗಳಿಂದ ವಿಶ್ವಾಮಿತ್ರರಿಗೆ ಕೋತಿಯ ಮುಖವಿರುತ್ತೆ. ಆಗ ವಿಶ್ವಾಮಿತ್ರರು ಮಾಘಸ್ನಾನವನ್ನು ಮಾಡ್ತಾರೆ. ಆನಂತರ ಅವರಿಗೆ ಇದ್ದ ಕೋತಿಯ ಮುಖವು ಮರೆಯಾಗುತ್ತೆ. ಸರಿಯಾಗಿ ಸಂಸ್ಕಾರ ಆಗದೇ ಇದ್ದ ಪ್ರೇತಾತ್ಮಕ್ಕೆ ಸಹ ಮಾಘಸ್ನಾನದಿಂದ ಮುಕ್ತಿ ದೊರೆಯುತ್ತೆ. ದೇವರಲ್ಲಿ ನಂಬಿಕೆ ಇಟ್ಟಿದ್ದ ಭಕ್ತನೊಬ್ಬನು ಮಾಘಸ್ನಾನದ ನಂತರ ಹರಿಹರರಲ್ಲಿ ಭೇದವಿಲ್ಲ ಎಂದು ಜಗತ್ತಿಗೆ ತಿಳಿಸ್ಕೊಡ್ತಾರೆ. ಪರಿಪೂರ್ಣ ವಿದ್ಯಾವಂತರಾಗಿದ್ದ ಋಷಿ ಮುನಿಗಳ ನಡುವೆ ದೊಡ್ಡ ಪ್ರಮಾಣದ ಕಲಹ ಉಂಟಾಗುತ್ತೆ. ಇಂತಹ ಸಂದರ್ಭದಲ್ಲಿ ಮಾಘಸ್ನಾನದಿಂದ ಈ ಕಲಹವೂ ಕೂಡ ಅಂತ್ಯಗೊಳ್ಳುತ್ತೆ. ಮತ್ತು ಶಿವ ಬ್ರಹ್ಮನನ್ನು ಹಾಗೆಯೇ ಬ್ರಹ್ಮ ಶಿವನನ್ನು ನಿಂದಿಸಿರುವ ವಿಚಾರ ನಿಮಗೆಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಬ್ರಹ್ಮ ಕಪಾಲದ ಬಗ್ಗೆ ದೊಡ್ಡ ಕಥೆನೇ ಇದೆ. ಇವರಿಬ್ಬರ ನಡುವಿನ ಕಲಹವು ಶ್ರೀ ವಿಷ್ಣುವಿನ ಮಧ್ಯಸ್ಥಿತಿಯಿಂದ ಪರಿಹಾರ ಆಗುತ್ತೆ. ಇದಕ್ಕೆಲ್ಲ ಕಾರಣ maghasnana ಮತ್ತು ಮಾಘ ಮಾಸದಲ್ಲಿ ಮಾಡಿದ ಪೂಜೆ ಎಂದು ಹೇಳ್ತಾರೆ. ಈ ಸೂರ್ಯನು ಮಕರ ರಾಶಿಯಲ್ಲಿ ಸಂಚರಿಸುವ ವೇಳೆ ಸೂರ್ಯೋದಯಕ್ಕಿಂತ ಮುಂಚೆ ಅಥವಾ ಸೂರ್ಯೋದಯದ ವೇಳೆ ಸ್ನಾನವನ್ನು ಮಾಡಿದರೆ ಸಕಲ ಪಾಪಗಳಿಂದ ಮುಕ್ತರಾಗ್ತಾರೆ ಎಂದು ಪಾರ್ವತಿಗೆ ಶಿವನು ತಿಳಿಸ್ತಾರೆ. ಮಾಘ ಮಾಸದ ಪ್ರತಿ ದಿನವೂ ಸ್ನಾನವನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಕನಿಷ್ಠ ಪಕ್ಷ ಹುಣ್ಣಿಮೆ ಮತ್ತು ಏಕಾದಶಿಯ ದಿನಗಳಂದು ಸ್ನಾನ ಮಾಡೋದ್ರಿಂದ ಪಾಪಗಳನ್ನು ಕಳ್ಕೊಬೋದು.
ಮಾಘ ಮಾಸದಲ್ಲಿ ಮುಖ್ಯವಾಗಿ ಶ್ರೀಹರಿಯ ಪೂಜೆಯನ್ನು ಮಾಡಬೇಕು. ಕೇವಲ ಜ್ಞಾನ ಮತ್ತು ಪೂಜೆಯಿಂದ ಯಾವುದೂ ಕೂಡ ಸಾಧ್ಯ ಆಗಲ್ಲ. ಮೊರದ ಜೊತೆಯನ್ನು ದಾನ ನೀಡಿ ಆಶೀರ್ವಾದವನ್ನು ಪಡಿಬೇಕು. ಇದಲ್ಲದೆ ಹಣ್ಣು, ಹಾಲು, ಮೊಸರು, ತರಕಾರಿಗಳು ಹೀಗೆ ಯಾವುದೇ ಅಡುಗೆಗೆ ಉಪಯೋಗಿಸುವಂಥ ಪದಾರ್ಥಗಳನ್ನು ದಾನ ನೀಡಬಹುದು. ಈ ರೀತಿ ದಾನ ಮಾಡೋದ್ರಿಂದ ಜನ್ಮವಿಡೀ ಅನ್ನ ದೊರೆಯುತ್ತೆ, ಉಪವಾಸದ ಭಯ ಇರೋದೇ ಇಲ್ಲ. ಕುಟುಂಬದಲ್ಲಿರುವ ತಂದೆ, ತಾಯಿ, ತಾತ, ಅಜ್ಜಿ ಅಥವಾ ಬೇರೆ ವೃದ್ಧರಿಗೆ ಗೌರವ ನೀಡದೆ ಅವಮಾನ ಮಾಡಿದ್ರೆ ಆರೋಗ್ಯದಲ್ಲಿ ತೊಂದರೆ ಬರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕು. ಅದ್ರ ಜೊತೆಗೇ ದಾನ ಧರ್ಮ ಮಾಡ್ತಾ ಬರಬೇಕು. ಇದರಿಂದ ಎಲ್ಲ ರೀತಿಯ ಶುಭ ಫಲಗಳು ಪಡಿಬೋದು ಎಂದು ಶಿವನು ಪಾರ್ವತಿಗೆ ಹೇಳ್ತಾರೆ. ಇಷ್ಟೊತ್ತು ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದ ಮಹತ್ವದ ಬಗ್ಗೆ, ಮಾಘಮಾಸ ಯಾವಾಗ ಶುರು ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಯಾವ ದಾನ ಮಾಡೋದ್ರಿಂದ ಏನು ಫಲ ಸಿಗುತ್ತೆ, ಮತ್ತು ಮಾಘಮಾಸ ಸ್ನಾನ ಎಷ್ಟು ಶ್ರೇಷ್ಠ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇದೇ ಮಾಘಮಾಸದಲ್ಲಿ ಯಾವ ದೇವ್ರನ್ನ ಪೂಜಿಸಬೇಕು ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.